ಈಗ ಯಾಚನೆ ಹಾಕಿದ್ರೆ ಹೆಣ್ತಿ ನಮ್ಮ ಅಂತ ಹೇಳ್ತಿದ್ರು ಹೆಂಡ್ತಿ ನಮ್ಮ ಶಿವ ಅನ್ರಿ ನಮಸ್ಕಾರ ಮಾಡ್ತೀನಿ ಡಾಪ್ ತಳಿ ಬಿಟ್ಟು ಎಡ್ಡದ್ ನಿಮ್ಮನ ಏ ಒಬ್ಬರು ಇದು ಆದ ಬಳಿಕ ಶರೀರದ ವಿಷಯ ತ ಅಲ್ಲ ಶರೀರ ಹಸಿದ ಇರುವ ತನಕ ಗಂಡ ಅದು ಒಣಗಿದ ಬಳಿಕ ಹೆಣ್ಣಾಗತ್ತೈತಿ ಗುರುತಿಲ್ಲ ನಿನಗ ಇದು ಸಚಿವ ಐತಿ ಹಸಿದು ತಂಗಿ ಗಂಡ இல்ல மல்லி யாரிங்க கார்ஷால அந்த அருதி மோச பைஜம்பர சித்த மாதிரி தாவ ಕೊಡಬೇಕು ನಾನು ಊಟ ಮಾಡಬೇಕಂತ ಆವಾಗ ಈ ಮೂಸಾ ಪೈಗಂಬರರು ತಪ ಕೂತಿದರಡವ್ಯಾಗ ಮೋಸ ಪೈಗಂಬರರಿ ಹೀಗೆ ಎಷ್ಟೋ ದಿವಸ ಹೋಯ್ತು ಆಕಾಶವಾಣಿ ತಮ್ಮ ಆಯ್ತು ಆವಾಗ ಚನ್ನತದಲ್ಲಿ ಒಂದು ತಾಟ ಅಣ್ಣ ಇಳುಸಿದ ತಳಗ ಹೌ ನಾನು ಭಗವಂತಾಗ ನೋಡ್ತೀನಿ ಹಿಡದ ಹಿಡದವಾಗ ಮೂಸಾ ಪೈಗಂಬರರಿಗೆ ಆಕಾಶವಾಣಿ ಆಯ್ತೋ ಆವಾಗ ನೀನು ನೋಡುವಂತ ಯೋಗ್ಯತೆ ಇಲ್ಲಪ್ಪ ನನಗ ನಾನು ಭಗವಂತನೆ ಕುಡಬೇಕು ನಾವು ಊಟ ಮಾಡ್ಬೇಕಂತ ಹಾಗೆ ಒಂದು ಸ್ವರ್ಗದಿಂದ ತಾಟ ಇಳಿತು ಅನ್ನದ್ದು ಹಸಿತ್ತು ಅದು ಇಳಿದ ಕೂಡಲೇ ಏನ್ ಮಾಡಿದ್ರು ಮುಸಾ ಪೈಗಂಬರ್ ತಗೊಳಕ್ ಹೋದ್ರು ಒಳಗೆ ಹೊಂಟದ ತಾಟ ಹೌದ್ ಹೌದ್ ಒಳಗೆ ಹೊಂಟು ಕೂಡಲೇ ಮುಂದೆ ಕೆದಿರಿ ತಗೊಂಡ್ರು ಯಾಕಂದ್ರ ಇದು ಮುಂದೆ ನಾನು ಯಾರಿಗಿ ಕಾಣಂಗಿಲ್ಲ ಅನ್ನುವಂಥದ್ದು ಸಾಮರ್ಥ್ಯ ಭಗವಂತ ತಿಳಿಸಿಕೊಡ್ತಾನೆ ಹೌದಲ್ರಿ ಅದಕ್ಕೆ ಮೊಹಮ್ಮದ್ ಪೈಗಂಬರಿಗೆ ಸಾಬಿ ಅವರು ಕೇಳಿದಾರ ನಾ ಭಗವಂತ ನೀವು ನೋಡಿರಿ ಏನ್ರಿ ನಾವು ಭಗವಂತಗ್ ನೋಡ್ತೇವಂತ ಪೈಗಂಬರ್ ಕೇಳಿದ್ರಾವ್ ಇವ್ರು ಮೊಹಮ್ಮದ್ ಪೈಗಂಬರ್ ಏನಂತಾರ ಏನಂತಾರೀ ಜೋ ಮುಜೇ ದೇಖಾಕುದೇಖ ಅಂತ ಹೇಳಿದ್ರು ನನಗೆ ಯಾರು ನೋಡಿದ್ರು ನೋಡು ಅವರು ಭಗವಂತಗ್ ನೋಡಿದವ್ರು ಅಂತ ಅಂತ ತಿಳ್ಕೊ ಅಂತ ಹೇಳಿ ಅವ್ರ ಪೈಗಂಬರ್ ಏನಾರ ಇವ್ರು ಹರಗ್ ಡಬ್ಬ ತಗೊಂಡ್ ರಾತ್ರಿ ಪರಮಾತ್ಮ ತೋರ್ಸ್ಬೇಕು ಒಂದು ಡಾಪ್ ತಗೊಂಡು ತೊಗಲಿಂದ ವಾಸೋದ್ರು ಪರಮಾತ್ಮ ಕಾಣ್ತಾನ ಮೂರು ಮಂದಿ ಇವ್ರಿಗೆ ಬೇರೆ ಪರಮಾತ್ಮ ತೆಗಿಬೇಕಾಗ್ ಇವರಿಗೆ ಇವ್ರಿಗೆ ಕಾಣೋದು ಅದೇ ಗರ್ಸಿಗೆ ಗಮ್ಮತ್ತೆ ಕಾಣೋದು ಹೋರಿ ಕಾಣ್ತವ್ರ ಹೋರಿ ಆಣಿನ್ ಹೋರಿ ಅವು ಹೋರಿ ಅವೇ ನೋಡೋದು ನೀವು ಬರೇ ಆ ಮುದುಕುರ್ದು ಹರ್ಯವ್ರು ನೋಡ್ಕೊತೀಗ್ಯಾಂಗೆ ಹೋರಿಗಳು ಅದಕ್ಕೆ ಹೆಂಗೈತೆ ತಿಳ್ಕೊ ಅದಕ್ಕೆ ಚೆನ್ನಾಗಿ ನಾನು ಯಥಾಪ್ರಕಾರವಾಗಿ ನಾ ಹೇಳೀನಿ ಅವ ಏನೇ ಅದು ಬಂದು ಚಡ್ಡಿ ಉಟ್ಕೊಂಡಿದ್ದ ಆ ಚಡ್ಡಿ ಉಟ್ಕೊಳ್ಳ ಚಡ್ಡಿ ಉಟ್ಕೊಳ್ಳ ರೈತ ಅವನಂತ ಅವನಂತ ಪಟ್ಪಟ್ ಚಡ್ಡಿ ಉಡಾವ್ ಭಾರತ್ನಾಗ ಹುಟ್ಟಿಲ್ಲ ಹೌದಲ್ರಿ ದೋತ್ರ ಬಂದು ಬಂದ್ಬೋದು ಚಡ್ಡಿ ಅವನು ಉಡಂಗಿಲ್ಲ ದೋತ್ರ ಕಳೆದ್ರು ಚಡ್ಡಿ ಕಳಿಬಾರ್ದು ಅಂತದ್ ಹುಟ್ಟಿರ್ತಾನವ ಯಾಕಂದ್ರೆ ಪಟ್ಪಟ್ ಚಡ್ಡಿ ಹೊಳಿ ಕಾಣ್ತಿರ್ತದ ನೋಡ್ರಿ ಚಡ್ಡಿ ಅವ ಚಡ್ಡಿ ಹುಟ್ಟಿಲ್ಲ ಹೇಳ್ತೀನಿ ಇವನೇ ಕಳ್ಕೊಂಡಿರ್ಬೇಕು ಅವ್ನ ಚಡ್ಡಿ ನೋಡ್ತೀನಿ ಅಂತೇಳಿ ಹಾಂಗ್ ಕೃತ ಸಂಘ ನೀವು ಹಿಂಗೆ ಬರ್ದ ಇವು ಯಾಕಂತ ತಿಳ್ಕೊ ಎಲ್ಲಿ ತನಕ ಅದು ಏನು ಮಾತಾಡಬೇಕನ್ನೋಂಥದ್ದು ಪರಿಜ್ಞಾನ ಇರಬೇಕಿಲ್ಲ ಹೌದಲ್ರಿ ಹಾಂ ಹಿಂದಕ್ಕೆ ಸರಿ ಅಂದ್ರತ್ತ ಮುಂದಕ್ಕೆ ಹೋಗ ಹೋಗಂದ್ರತ್ತ ಅವ ಹ್ಯಾಂಗ ಹೋಗಿರಬೇಕು ಏನು ಹೋಗಿರ್ಬೇಕು ಮಾತಾಡೋ ಹದಿನೈದು ಸಾವಿರ ಟೂಪ್ ತಂದು ನಿಜ್ರು ಮಾಡ್ಕೊಂಡು ಗರ್ಭ ಹಾಕತ್ತಿರತ್ತ ಹಿಂಗೆ ಯಾರೇ ಊರು ತುಂಬ ಕಬ್ಬು ಮಾಡಿ ಹೋಗಿರಿ ಹಿಂಗೆ ಮಾಡಿ ತಲೆ ಕೆಡಿಸಿ ಅವು ಏನು ಕೆಲಸ ಆಗುದಿಲ್ಲ ಅವು ಹೌದು ಯಾಕೆ ತಿಳ್ಕೊ ಅವರು ರಕ್ತ ಅವ್ರಿಗೆ ಸಂಬಂಧಪಟ್ಟಿದ್ದ ಅವರಿಗೆ ಅದು ಜಗತ್ನಾಗ ಹಿಂಗೆ ನಾಲ್ಕು ದುಡ್ಡು ತಗೊಂಡು ಹೋಗಿ ಊರು ಹದಗೆಡ್ಸಿಟ್ಟು ಹೈದರಾಬಾದ್ ಮಾಡಿಟ್ಟು ಇಟ್ಟು ಹದಗೆಡಿಸ್ತಾರೆ ಅವರು ಊರು ಹದಗೆಡ್ಸಿಟ್ಟು ಹಂಗೇನು ಹೋಗ್ಬೇಡ್ರಿ ಯಾರು ಏನು ಮಾಡ್ಬೇಕು ಭಗವಂತ ಪಟ್ಟನ ಯಾರಿಗಿಲ್ಲ ಅವ್ರಿಗೆ ಬಿಟ್ಟನು ಆದಿ ಅನಾ

ಮಾತು ತೂ ಎವ ದಿನ ಮೂಳ ಸ್ಥಂಭಾ ಅವ ದೋ ದಿನ ಒಡ ನೀನು ಮೂಳ ಸ್ಥಂ ಭಾ ಮದಲಿತ್ತು ಬೆಳಕ ವಸ್ತು ಸಾಕ್ಷಿ ಬೈಲಿ ನ ತುಂಬಾ घंडा तिळी माdala नन्ना अग्नी देव गंडा तिळी माdala

தனீரா தனீராட்சி ஆதீஸ்வர ஆதீஸ்வர் அது யாவ தோடக்கி ஹோக நின் அம்ப அந்த துந்தார கத்தலி காதம்பர அந்தாம்பியா அந்த கத்தலி கதம்பர அந்த சாம்பா

ಆಿ ಮಾನದಮೇಪ ಉ ಆಮಕ್ಕೆ ಫಸಲಿ ಸಹಾ ನಾ ಆಿ ಮಾನವ ಹದಮ ಶೇಪೆ ಉಲ್ಹ ಆಕೆ ಫಸಲ ಸಹ ಹವಾನ கதே சாதாரண மாதல்ல வாத பீதி பசவே நின முறதே நோர்தோழ நகரு பரசிவனத்தில் பரசிவனத்தில் குரங்கோ என்ன ஆவல கலமல்ல ஆயில இல்ல ಬಾದ್ಮೇ ಕಹೇ ಮೊಹಮ್ಮದ ರಸುಲಿ ಏನರ್ಥಾನ ಕವಿ ಏನಂತರಿ ಪರ ಶಿವನ್ ಹೊರತಿಲ್ಲ ಕುರಾನದವಳು ಹೆಣ್ಣಿನ ಗುರುತಿಲ್ಲ ಅಂತ ಹೇಳ್ತಾನವ ಹೌ ಅಂದ್ರೆ ಲೋಕ ಆಗೈತಿ ದೊಸ್ರಾ ಕ್ಯಾನೆ ಅಂತ ಹೇಳ್ತೈತೆ ಹೇಳ್ತದ್ರೊಳಗ ಹೌದಲ್ರೀ ಅವಲ್ ಕಲ್ಮ ಲಿಲಾ ಇಲ್ಲಲ್ಲ ಅಂದ್ರ ಆ ಭಗವಂತನ ಹೊರತ ಪ್ರಾರ್ಥನೆಗೆ ಯೋಗ್ಯದ್ರು ಯಾರಲ್ಲ ಅಂತ ಹೇಳ್ತೈತ ಮಂತ್ರ ಹೌ ಅವಲ್ ಕಲ್ಮಲ್ ಇಲಾ ಇಲ್ಲಲ್ಲ ಬಾದ್ಮೇ ಕಹೇಯ ಮೊಹಮ್ಮದ್ ರಸುಲಿಲ್ಲಾ ಅವಳುನ್ನ ಮತ್ತು ಅಖಿರು ನಬಿ ಅಂತ ಕವಲ ಕರಾರ್ ಹಾಕಿ ಟಾರ ಅಂತ ಹೇಳಾರ ಹೌ ಹೌದಲ್ರಿ ಮೊದಲು ಇವರೇ ಇದ್ರು ಕೊನೆಯಲ್ಲಿ ಪೈಗಂಬರು ಇವರೇ ಬಂದ್ರು ಅಂತ ಕವಿ ಇಲ್ಲಲ್ಲ ಹೇಳ್ತಾನೆ ಮೊಹಮ್ಮದ್ ಅವಳುಣ್ಣ ಮತ್ತು ಇವರು ಅಖಿರು ನಬಿಯ ಅವಳುಣ್ಣ ಮತ್ತು ಇವರು ಅಚಿರು ನಬಿಯ ಕವಲ ಕರಾರ್ ಹಾಕಿ ಇಟ್ಟಾರ ಕಲ್ಲ ಕೊರ

பீடல் இல்லா கௌரி தைஞ்சியில் ஜபூரப்பு கௌரி தைஞ்சியில் ஜபூர புர்கான் சிறுகேடி நின்ன குரானதோலையின் நகர்வில்லா பரதி வரதில்லா குறாந்தோழ பரதி வர வரதில்ல குரான் தோழினா ಮಸೂತಿ ಇರಲಿಕ್ಕೆ ಪರವಾನಗಿಲ್ಲ ಶ್ವಶನದಾಗ ನಿನಗ ಬರಗೊಳ್ಳುದಿಲ್ಲ ಮಸೂತಿಯರ್ಲಿಕ್ಕೆ ಪರವಾನಗಿಲ್ಲ ಸ್ವಶನದಾಗ ನಿನ್ಗ ಬರಗೊಳ್ಳುವುದಿಲ್ಲ ಮೊಟ್ಟ ಆಗತಿದಿ ಐದು ದಿನಾನೆ ಮೊಟ್ಟ ಆಗತಿದಿ ಐದು ದಿನಾನೆ ಮಿಸಲ ಗುಸಲದಿಂದ ಗಂಡ ಸ್ವಪ ಅಸಲ ಕುರಾನ ದೋಳು ಹೆಣ್ಣಿನ ಗುರುತಿಲ್ಲ ಬರತಿ ಒಲಾರದಿಲ್ಲ ಕುರಾನ ದೋಳು ಹೆಣ್ಣಿನ ಏನ್ ಮಾಡ್ತಾನ ಮುಲ್ಲಾಕ್ ಹೋಗಬೇಕಾಗಿದ್ರ ಏನ್ ಮಾಡ್ತಾನ್ರಿ ಅಂತ ಹೋಗ್ಬಾರಂತ ಮುಲ್ಲಾಕ್ ಹೋಗತಾನ ಮತ್ತೆ ಈಗ ಹೆಚ್ಚಿನ ಇದ್ರ ಅಂದ್ರೆ ಅಮ್ಮ ಹೋಗ್ಬಾರತ್ತಿದ್ದ ತಾಯಿ ಹೆಚ್ಚಿನಕ್ಕಿದ್ರ ತಾಯಿ ಹೆಚ್ಚಿನಕ್ಕಿದ್ರ ಅಂದ್ರೆ ಏನಂತಿದ್ದ ಇಲ್ಲೇ ಮಾಕೆ ಕದಂಬಿಕ್ ಇಚ್ಚೆ ಜನ ತಾಯಿ ಅಮ್ಮ ಅಂತಿದ್ದ ಹೌದಲ್ರಿ ಅಮ್ಮ ಅಮ್ಮ ಅಂದ್ರೆ ಗುಂಪಾರ ಹಾಕಿ

ನಮಾಜ್ ಮಾಡಿದ ಶನ ಹೆಸರ ಮೇಲೆ ನಮಾಜ್ ಮಾಡಿದ ಹೆಣತಿ ಹೆಸರ ಮ್ಯಾಗ ಯಾರು ಮಾಡುವುದಿಲ್ಲ ಕೋರಾನದೋಳು ಹೆಣ್ಣಿನ ಗುರುತಿಲ್ಲ ಪರ ಜೀವನ ಆರತಿಲ್ಲ ಕೋರಾಂದೋಳು ಹೆಣ್ಣಿನ ಗುರುತಿಲ್ಲ ಪರ ಕುರಾನ್ ಕೊರಾಂದೋಳು ಹೆಣ್ಣಿನ ಗುರುತಿಲ್ಲ ಪರ ಜೀವನ ಆಗ್ತಿಲ್ಲ ಕೋರಾಂದೋಳ ಹೆಣ್ಣಿನ ಗುರುತಿಲ್ಲ ಆ ಹುಟ್ಟಿ ಹೊತ್ತ ಜೋಗ ಮರಿಮೇ ಇದು ಹೆಂಗ ತಿಳ್ದಿ ತಮ್ಮೂಲಾ ಹಿಡಿದು ಹಾಡೋರ್ಗೆ ಎಲ್ಲ ಮರಿಮೆ ಇದು ಹೆಂಗ ತಿಳ್ದಿ ತಮ್ಮೂಲ ಹೋದ್ರು ಕಂದೆವಾಡಿ ಉಸ್ತಾದ್ ಗೈ ವಿಷ ಹೋದ್ರೂ ಕಂದೆವಾಡಿ ಉಸ್ತಾದ್ ಗೈ ವಿಷ ನೀ ಯಾರು ನನಗ ಪರಿಚಯ ಇಲ್ಲ ಕುರಾರದೋಳು ಹೆಂಗ ನಿನ್ನ ಗುರುತಿಲ್ಲ ಪರಶಿವ ಿಲ್ಲ ಪರ ಶಿವನಾರಿಲ್ಲ ಕೂಡ ಹೆಣ್ಣಿನ ಗುರುತಿಲ್ಲ ಪರ ಶಿವನಿಲ್ಲರಾಂದೋಳ ಹೆಣ್ಣಿನ ಗುರುತಿಲ್ಲ ಪರ ಶಿವನ ಹೊರತಿಲ್ಲ ಹೆಣ್ಣಿನ ಗುರುತಿಲ್ಲ ಪರ ಶಿವನ ಹೊರತಿಲ್ಲ ಕೂರೋಳ ಹೆಣ್ಣಿನ ಗುರುತಿಲ್ಲ